ನನ್ನೆಲ್ಲ ಸ್ನೇಹಿತರಿಗೂ ನಮಸ್ಕಾರ. ಶ್ರೀಕಂಠ ವಿಷಕಂಠ, ನಿಜವಾಗ್ಲೂ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು. ನೋಡಿ, ಗೋಪುರ ನೋಡ್ತಾ ಇದ್ರೆ ಎಂಥ ಭಕ್ತಿ ಬಂದ್ಬಿಡುತ್ತೆ ಅಂದರೆ, ಇದು ಕೇವಲ Mysore ಇಂದ 23 ಕಿಲೋಮೀಟರ್ ದೂರದಲ್ಲಿದೆ. ನಮಗೆ ಬಹಳ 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 ಪ್ರೀತಿಯಾದಂಥ ದೇವಸ್ಥಾನ. ನಾವು ಕೆಲವು ವರ್ಷ ನಂಜನಗೂಡಲ್ಲಿ ಇದ್ವಿ, ಆವಾಗ ಎಷ್ಟು ಜಾತ್ರೆ ಎಲ್ಲ ಎಂಜಾಯ್ ಮಾಡಿದ್ವಿ. ಇವತ್ತು ನನಗೆ ಈ ದೇವಸ್ಥಾನದ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಬನ್ನಿ, srikanteshwara ನೆಲೆಸಿರುವಂಥ ದೇವಸ್ಥಾನ ಇದು. ದೇವಸ್ಥಾನದ ಮುಂಭಾಗ ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಟೈಮಿಂಗ್ಸ್ ಕೂಡ ಅಲ್ಲಿ ಕಾಣಿಸುತ್ತೆ ನಿಮಗೆ. ನೋಡಿ, ಜಯ ವಿಜಯರಿದ್ದಾರೆ ಆ ಕಡೆ ಈ ಕಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ದೇವಸ್ಥಾನದ ಒಳಗೆ ಹೋದ್ರೇ ಮನಸ್ಸು ನೆಮ್ಮದಿಯಾಗೋಗುತ್ತೆ. ನಂಜುಂಡೇಶ್ವರ ಯಾವುದೇ ಇಲ್ಲಿ ಹರಕೆ ಕೂಡ ನೀವು ಸಲ್ಲಿಸ್ಬೋದು. ಎಲ್ಲಿ ಯಾರ್ಯಾರಿಗೋ ಏನೇನೋ ಸಮಸ್ಯೆಗಳಿರುತ್ತೆ, ಕಣ್ಣಿನ ಸಮಸ್ಯೆ ಇರುತ್ತೆ, ದೇಹದಲ್ಲಿ ಏನೇನೋ ನಾನಾ ವಿಧವಾದ ನೋವುಗಳಿರುತ್ತೆ, ಅದಕ್ಕೆಲ್ಲ ನಮ್ಮ ನಂಜುಂಡೇಶ್ವರ ಪರಿಹಾರ ಸೂಚಿಸ್ತಾನೆ. ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಬೆಳ್ಳಿ ಹರಕೆ, ಬೆಳ್ಳಿ ತಗಡಿಂದ ಮಾಡಿರುವಂಥ ಮನುಷ್ಯನ ದೇಹ, ಕಣ್ಣಾದರೆ ಕಣ್ಣು, ಕಾಲು, ಕಿವಿ, ಪ್ರತಿಯೊಂದು ಅಂಗಾಂಗದ್ದು ಒಂದು ಇದು ಮಾರ್ತಾ ಇರ್ತಾರೆ. ಅದನ್ನು ತಗೊಂಡು ನೀವು ಹುಂಡಿನಲ್ಲಿ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ನಿಮಗೆ ಗೊತ್ತಿರ್ಬೋದು ಟಿಪ್ಪು ಸುಲ್ತಾನನ ಕತೆ. ಟಿಪ್ಪು ಸುಲ್ತಾನ ನಮ್ಮ ನಂಜುಂಡೇಶ್ವರ ಏನು ಅಷ್ಟು ಸತ್ಯನ ಅಂತ ಆ ಕಾಲದಲ್ಲಿ ಪ್ರಶ್ನೆ ಮಾಡಿದ್ನಂತೆ. ನೋಡಿ, ಇದು ಹರಕೆ ದೇವಸ್ಥಾನದ ಮುಂಭಾಗದಲ್ಲಿ ವಿಡಿಯೋ ಕೊನೆಯಲ್ಲಿದೆ, ಎಲ್ಲಿ ಸಿಗುತ್ತೆ ಏನು ಅಂತ ನೋಡಿ. ಈ ಥರ ಹೆಣ್ಣು ದೇಹ, ಗಂಡು ದೇಹ, ಕಣ್ಣು, ಮೂಗು ಪ್ರತಿಯೊಂದು ಸಿಗುತ್ತೆ. ಇದು ಬೆಳ್ಳಿ ತಗಡಲ್ಲಿ ಮಾಡಿರ್ತಾರೆ. ಇದನ್ನ ತಗೊಂಡು ದೇವ್ರ ಹುಂಡಿನಲ್ಲಿ ಅರ್ಪಿಸಿದ್ರೆ, ಇದು ದೇವಸ್ಥಾನದ ಪ್ರಾಕಾರದಲ್ಲಿ ಆ ಕಡೆ ತಾಂಡವೇಶ್ವರನ ತೋರಿಸಿದ್ದೀನಿ ನೋಡಿ. ಸ್ವಲ್ಪ ರಶ್ ಇತ್ತು ನಾವು ಹೋದಾಗ. ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕಾದ್ರೆ ನೀವು ಬೆಳಗಿನ ಜಾವ ಅಂತಂದರೆ 5:30 5:45ಗೆ ದೇವಸ್ಥಾನದೊಳಗೆ ಇದ್ದರೆ ಬಹಳ ನೆಮ್ಮದಿಯಾಗಿ ನಂಜುಂಡೇಶ್ವರ ದರ್ಶನ ಕೊಟ್ಬಿಡ್ತಾನೆ. ನೀವು ಒಂದು ಸ್ವಲ್ಪ ಲೇಟ್ ಏನಾದ್ರು ಮಾಡಿದ್ರೆ ಸ್ವಲ್ಪ ಕ್ಯೂ ನಿಂತ್ಕೋಬೇಕಾಗುತ್ತೆ, ಸ್ಪೆಷಲ್ ಎಂಟ್ರಿನೂ ಇರುತ್ತೆ, ಏನು ಬೇಡ ಹಾಗೇನೆ. ನೋಡಿ, ಈ ಪ್ರಾಕಾರದಲ್ಲಿಂತ ಇರೋವಂಥ ಗಣೇಶನ ಗುಡಿ ಪುಟ್ಟದಾಗಿ, ಹಾಗೆ ಶಿವನ ರೂಪಗಳು, ನಾನಾ ರೂಪಗಳಲ್ಲಿ ವಿಗ್ರಹಗಳನ್ನ ದೇವಸ್ಥಾನದ ಪ್ರಾಕಾರದಲ್ಲಿ ನೀವು ಪೂರ್ತಿ ನೋಡ್ಬೋದು. ಇದು ಮುಂಭಾಗದಲ್ಲಿ ಇರುವಂಥ ನಂದಿ ನೋಡಿ, ನಂದಿ ಎಲ್ಲರೂ ನಂದಿಗೆ ಹೋಗಿ ಪೂಜೆ ಮಾಡಿಸಿ ಅಲ್ಲಿ ಹಾಗೆ ರಕ್ಷೆ ಥರ ಒಂದು ದಾರ ತಗೊಂಡು ನೋಡಿ, ಶಿವ ನಂದಿ ಎಷ್ಟು ಸೇಕ್ರೆಡ್ ಏನಂತೀರ. ನಮ್ಮ ಭಕ್ತಿ ನಿಜವಾಗ್ಲೂ ಅಲ್ಲಿ ಹೋಗಿ ನೀವು ಒಂದ್ಸಲ ನೀವು ವಿಸಿಟ್ ಮಾಡಿದ್ರೇ ಅದು ಗೊತ್ತಾಗೋದು. ಯಾರೆಲ್ಲ ನೋಡಿಲ್ಲ ಖಂಡಿತ ನಂಜುಂಡೇಶ್ವರನ್ಗೆ ಒಂದು ನಮಸ್ಕಾರ ಹಾಕ್ಕೊಂಡು ಬನ್ನಿ. ಬಿಲ್ಪತ್ರೆ ಮರ ಇದೆ ನೋಡಿ, ಬಿಲ್ಪತ್ರೆ ಕಾಯಿ ಎಷ್ಟೊಂದು ಬಿಟ್ಟಿದೆ, ಅದ್ರ ಕೆಳಗೆ ಹಾಗೆ ತುಳಸಿ ಗಿಡ ಕೂಡ ಇದೆ. ಈ ಬಿಲ್ಪತ್ರೆನ ದೇವಸ್ಥಾನದ ಒಳಗೆ ಪಾರ್ವತಿ ಅಮ್ಮನವ್ರ ಗುಡಿಯಿಂದ ಚಂಡಿಕೇಶ್ವರನ ನೋಡಿಕೊಂಡು ಅಲ್ಲಿ ಒಂದು ಕಾಣುತ್ತೆ, ನೀವು ಬಿಲ್ಪತ್ರೆ ಏನೋ ಗಿಡನ ನೋಡಬಹುದು, ಬಿಲ್ಪತ್ರೆ ಮರನ. ಇದು ನೋಡಿ ಗೌರಿ ಸಮೇತ ತುಳಸಿ ಗಿಡ ನಂಜುಂಡೇಶ್ವರನ ಪ್ರಾಕಾರದಲ್ಲೇ ನಂದಿ ಮುಂದೆ ಇರುವಂಥದ್ದು. ತುಲಾಭಾರ ಮಾಡಿಸೋರು ಮಾಡಿಸ್ತಾ ಇರ್ತಾರೆ, ನೀವು ಬೇಕಾದರೆ ಮಾಡಿಸ್ಬೋದು ಅಲ್ಲಿ ಹೋಗಿ. ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ ನೋಡಿ. ಬಿಲ್ಪತ್ರೆ ಬಹಳ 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 ಹಳೇದು, ನಾನು ಚಿಕ್ಕ ಹುಡುಗಿಯಿಂದ ನೋಡ್ತಾ ಇರೋವಂಥ ಮರ ಇವಾಗ ಈ ಥರ ಅಗಾಧವಾಗಿ ಬೆಳೆದು ನಿಂತಿದೆ. ಬನ್ನಿ ನೋಡಿ ನಂಜುಂಡೇಶ್ವರನ ಪ್ರಾಕಾರ ಹೇಗಿದೆ ನೋಡಿ. ನೋಡಿದ ತಕ್ಷಣ ಈ ದೇವಸ್ಥಾನನ ವಿಸಿಟ್ ಮಾಡಬೇಕು ಅಂತ ನಿಮಗೆ ಖಂಡಿತ ಅನಿಸುತ್ತೆ. ನಾವಂತೂ ಪ್ರತಿ ಭಾನುವಾರ ಅಥವಾ ಭಾನುವಾರದೊತ್ತು, ಪ್ರತಿ ಭಾನುವಾರ ಆಗದೇ ಇದ್ರು ಯಾವ ಭಾನುವಾರಗಳಾಗುತ್ತೋ ನಾವು ಹೋಗ್ತೀವಿ. ಹೋಗಿ ನಂಜುಂಡೇಶ್ವರನ ದರ್ಶನ ಮಾಡ್ಕೊಂಬರ್ತೀವಿ. ಟಿಪ್ಪು ಸುಲ್ತಾನ ಹೇಳಿದ್ದು, ಟಿಪ್ಪು ಸುಲ್ತಾನಂದು ಒಂದು ಕತೆ ಇದೆ. ಏನಂತಂದರೆ, ಟಿಪ್ಪು ಸುಲ್ತಾನಂಗೆ ನಂಜುಂಡೇಶ್ವರನ ಮೇಲೆ ನಂಬಿಕೆನೇ ಇರಲಿಲ್ಲ ಅಂತೆ. ಇವ್ರೇನು ಬರೀ ಸುಳ್ಳು ಹೇಳ್ತಾರೆ, ಏನೂ ಇಲ್ಲ ಅಂತನ್ಬಿಟ್ಟು, ನೋಡೋಣ ನಿಮ್ಮ ನಂಜುಂಡೇಶ್ವರ ಎಷ್ಟು ಸತ್ಯ ಅಂತ ಒಂದು ಪ್ರಶ್ನೆ ಮಾಡಿ ಅವನು ಆನೆಗೆ ಕಣ್ಣು ತೆಗೆದ್ಬಿಟ್ಟು ಆನೆನ ದೇವಸ್ಥಾನದ ಮುಂದೆ ಕೂರಿಸಿ, ನೋಡೋಣ ನಿಮ್ಮ ನಂಜುಂಡೇಶ್ವರ ಸತ್ಯ ಆಗಿದ್ರೆ ಆನೆಗೆ ಕಣ್ಣು ಬರಲಿ ಅಂತ ಹೇಳಿದ್ನಂತೆ. ಆವಾಗ ಅಲ್ಲಿದ್ದಿದ್ದ ಪುರೋಹಿತರು, ವೇದಾಭ್ಯಾಸ ಮಾಡಿರೋರು ಎಲ್ಲರೂ ಬೆಳಗಿನ ಜಾವದವರೆಗೂ ಅದಕ್ಕೆ ಆನೆಗೆ ಕಣ್ಣು ಬರೋವರೆಗೂ ವೇದ ಘೋಷ ಮಾಡ್ತಾನೆ ಇದ್ರಂತೆ. ಮಾಡಿ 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 ಕೊನೆಗೆ ಆನೆ ಕಣ್ಣು ಬಿಚ್ಚಿದಾಗ ಆನೆ ಕಣ್ಣು ಬಂದಿತ್ತು ಅನ್ನೋ ಪ್ರತೀತಿ ಇದೆ. ಇದನ್ನು ನೋಡಿ ಟಿಪ್ಪು ಸುಲ್ತಾನಂಗೆ ಸ್ಟನ್ ಆಗ್ಬಿಟ್ನಂತೆ, ಅಯ್ಯೋ ದೇವ್ರೆ ಈ ಥರನೂ ಇದೆಯಾ ಅಂತ ಅಂದ್ಬಿಟ್ಟು. ಆವಾಗ ಪಚ್ಚೆ ಲಿಂಗ, ಪಚ್ಚೆ ಅಂತಂದರೆ ಹಸಿರು ಕಲ್ಲಿಂದು ಪಚ್ಚೆ ಲಿಂಗನ, ಅದು ತುಂಬ ಕಾಸ್ಟ್ಲಿಯೆಸ್ಟ್ ಸ್ಟೋನ್, ಅದು ತುಂಬ ಪ್ರೆಷಿಯಸ್ ಸ್ಟೋನು. ಅದರಲ್ಲಿ ಶಿವನ್ ಲಿಂಗ ಮಾಡಿ nanjangud ದೇವಸ್ಥಾನಕ್ಕೆ ಕೊಟ್ಟ. ಇನ್ನು ಪಚ್ಚೆ ಲಿಂಗ ನಿಮಗೆ ಪಾರ್ವತಿ ಅಮ್ಮನವರ ಗುಡಿ ಪಕ್ಕ ಇದೆ, ಒಳಗಡೆ ಹೋದರೆ ಸಿಕ್ಕತ್ತೆ, ನೋಡ್ಬೋದು. ಅದು ಟಿಪ್ಪು ಸುಲ್ತಾನ ಕೊಟ್ಟ ಅನ್ನೋ ಪ್ರತೀತಿ ಇದೆ. ಈ ಕತೆ ನಾನು ಇಲ್ಲಿ ನಿಮ್ಮ ರೆಫರೆನ್ಸ್ಗೋಸ್ಕರ ಹೇಳಿದ್ದೀನಿ ನೋಡಿ. ಹೊರಗಡೆ ಪ್ರಾಕಾರದಲ್ಲಿ ಮತ್ತೆ ಇಲ್ಲಿ ಅನ್ನದಾಸೋಹ ಕೂಡ ನಡೆಯುತ್ತೆ ದಿನ, ಎಲ್ಲರಿಗೂ ಫ್ರೀ ಊಟ ಹಾಕ್ತಾರೆ ನೋಡಿ. ನಾನು ಆವಾಗಲೇ ಇದು ಬೆಳ್ಳಿ ತಗಡಿಂದು ದೇಹ, ಮನುಷ್ಯನ ದೇಹ, ಗಂಡು ಹೆಣ್ಣು ದೇಹ, ಕಣ್ಣು ಮೂಗು ಎಲ್ಲ ತೋರಿಸಿದ್ನಲ್ಲ, ಅದು ಈ ಥರದವ್ರ ಹತ್ರ ಸಿಗುತ್ತೆ ನೋಡಿ. ಬಡ ಬಗ್ಗರು ಈ ಥರ ಒಂದು ದೇವರ ಕಾರ್ಯದಲ್ಲಿ ತೊಡಗಿಸ್ಕೊಂಡು ತಮ್ಮ ಜೀವನ ತಾವು ಮಾಡ್ಕೋತಾ ಇದ್ದಾರೆ. ಈ ಥರ ಇದು ಹುರುಳಿ ಮೂಟೆ ಅಂತೆ, ನಂಜುಂಡ ಇದು ನಂದಿಗೆ ಹುರುಳಿ ಮೂಟೆ ಸಲ್ಲಿಸ್ತಾರೆ ಅನ್ನೋದು ಒಂದು ಪ್ರತೀತಿ ನೋಡಿ. ಹಾಗೆ ಆ ಪ್ರಾಕಾರದಲ್ಲಿದ್ದಂಥ ಹೂವು, ಈ ತಾಯಿ ಮಾರ್ತಾ ಇದ್ದಂಥ ದೇಹ, ಇದು ಎಲ್ಲ ನಾವು ಕೊಂಡ್ಕೊಂಡ್ವಿ ತಗಡಲ್ಲಿ, ಏನು ಬೆಳ್ಳಿ ತಗಡಲ್ಲಿ ಮಾಡುವಂಥದ್ದು. ಇದನ್ನೆಲ್ಲ ಅರ್ಪಿಸಿದ್ರೆ ನಮ್ಮ ರೋಗ ರುಜಿನಗಳು ಏನೇ ಇದ್ರೂ ಅದು ಹೋಗುತ್ತೆ ಅನ್ನೋ ಒಂದು ಪ್ರತೀತಿ. ಹಾಗಾಗಿ ಎಲ್ಲ ನಂಬಿಕೆ ಮೇಲೆ ಅಷ್ಟೇ, ನಾವು ಹೇಗೆ ನಂಬುತ್ತೀವಿ ಅದ್ರ ಮೇಲೆ ಎಲ್ಲ ನಿಂತಿರುತ್ತೆ. ಬನ್ನಿ, ಎಷ್ಟು ಚೆನ್ನಾಗಿರೋ ಹೂಗಳು ಮಾರ್ತಿರ್ತಾರೆ, ಘಮ ಘಮ ಅಂತ ದೇವ್ರಿಗೆ ಹೂವಿನ ಹಾರ. ಹಾಗೆ ಎಷ್ಟೊಂದು ಜನ ವೆಹಿಕಲ್ ಪೂಜೆಗಳು ಮಾಡಿಸ್ತಾರೆ, ಅದಕ್ಕೆ ಹೂವಿನ ಹಾರ ತಗೋತಾರೆ. ಹಾಗೇನೆ ನೋಡಿ, ನಂಜನಗೂಡಲ್ಲಿ ತುಂಬ ಫೇಮಸ್ಸು ಅಂದರೆ ಧೂಪ ಹಾಕೋದು. ಶಿವನಿಗೆ ಧೂಪ ಹಾಕೋದು ಒಂದು ಪ್ರತೀತಿ. ಧೂಪ ಅಂದರೆ ಇಲ್ಲಿ ಸಾಂಬ್ರಾಣಿ ಅದೆಲ್ಲ ಒಂದು ಮಿಕ್ಸ್ ಮಾಡಿ ಇಟ್ಟಿರ್ತಾರೆ, ಅದನ್ನು ತೆಗೆದು ಆ ಧೂಪದಲ್ಲಿ ಹಾಕಿ ಕೈ ಮುಗಿಯೋದೊಂದು. ಇಲ್ಲಿ ವಲ್ಲಭ ಸಮೇತ ಗಣಪತಿ ದೇವಸ್ಥಾನ ಇದೆ, ಸೊ ಅದನ್ನು ನೀವು ನೋಡ್ಬೋದು. ಇದು ನೋಡಿ ರಥಗಳು, ರಥೋತ್ಸವಗಳು ನಡೆಯುತ್ತೆ. ಇದೆಲ್ಲ ಸಣ್ಣ ಸಣ್ಣ ರಥ ತೋರಿಸ್ತಾ ಇದ್ದೀನಿ, ದೊಡ್ಡ ರಥ ಆ ಕಡೆ ಇದೆ ನೋಡಿ. ನಂಜುಂಡೇಶ್ವರನ ನೋಡಿ ನಾವಂತೂ ಧನ್ಯರಾದೆವು. ನೀವು ಒಂದ್ಸಲ ವಿಸಿಟ್ ಮಾಡಿ ನಿಮ್ಮದು ಏನೇ ಕೋರಿಕೆಗಳಿದ್ರು ದೇವರಲ್ಲಿ ಕೇಳ್ಕೊಂಡ್ರೆ ಖಂಡಿತ ನಡೆಸ್ತಾನೆ. omnamahshivaya. Shiva Shiva Shankara, Hara Hara Mahadeva, Shambho Shankara. ನಮಸ್ತೆ ಎಲ್ಲರಿಗೂ. Thank you ಈ ವಿಡಿಯೋ ಫುಲ್ ವಾಚ್ ಮಾಡಿದ್ದಕ್ಕೆ. Thank you so much.